ಒಬ್ಬ ವಿದ್ಯಾರ್ಥಿಯ ಕನಸು ಎಲ್ಲಿ ಹುಟ್ಟುತ್ತದೆ ಗೊತ್ತಾ? ಅದು ಕ್ಲಾಸ್ ರೂಮ್ನಲ್ಲಿ ಅಲ್ಲ, ಹೊರಗಿನ ಸಮಾಜದಲ್ಲಿ. ಪರಿಚಿತರು ಯಾರೋ ಕೇಳ್ತಾರೆ, ನಿನ್ನ ಜೊತೆ ಓದುತ್ತಿರುವ ಅವನು ಇಲ್ಲ ಅವಳು ಅಷ್ಟು ಚೆನ್ನಾಗಿ ಓದ್ತಾಳೆ ಹಾಗೂ ನಿನ್ ಫ್ರೆಂಡ್ ಅವನು ಕ್ಲಾಸ್ಗೆ ಫಸ್ಟ್ ಬರ್ತಾನೆ, ಆದ್ರೆ ನೀನು ಎಷ್ಟು ಮಾರ್ಕ್ಸ್ ತೆಗೆದಿದ್ಯಾ? ಎಕ್ಸಾಮ್ ಬರೆದು ರಿಸಲ್ಟ್ ಬಂತು ಅಂತ ಗೊತ್ತಾದ್ರೆ ಸಾಕು, ನಮ್ಮ ರಿಸಲ್ಟ್ ಬಗ್ಗೆ ಬೇರೆಯವರಿಗೆ ಟೆನ್ಷನ್ ಜಾಸ್ತಿ ಇರುತ್ತೆ. ನಮ್ಮ ಸುತ್ತಲಿನ ಜನ ಎಕ್ಸಾಮ್ ರಿಸಲ್ಟ್ ಬಗ್ಗೆ ಕೇಳುವಾಗ ಬೇರೆಯವರ ಎಕ್ಸಾಂಪಲ್ ಕೊಟ್ಟು ಅವರದ್ದು ಅಷ್ಟು ಮಾರ್ಕ್ಸ್ ಅಂತೆ, ಡಿಸ್ಟಿಂಕ್ಷನ್ ರ್ಯಾಂಕ್ ಬಂದಿದ್ದಾರಂತೆ, ನಿಂದೇನಾಯ್ತು ರಿಸಲ್ಟ್ ಅಂತ ಕೇಳುವ ಪ್ರಶ್ನೆಯೇ ನಮ್ಮೊಳಗಿನ ಬೆಂಕಿಯನ್ನ ಎಬ್ಬಿಸುತ್ತದೆ. ಈ ದಿನ ನಾವು ತಿಳಿಯಬೇಕು, ಟಾಪರ್ ಆಗುವುದು ಕೇವಲ ಬುದ್ಧಿವಂತಿಕೆಯಿಂದ ಅಲ್ಲ, ಅದು ಒಂದು ಕಲೆಯಾಗಿದೆ. ನಿರಂತರ ಅಭ್ಯಾಸ, ಶಿಸ್ತಿನ ಜೀವನ ಮತ್ತು ಹೆಜ್ಜೆ ಹೆಜ್ಜೆಗೂ ಉದ್ದೇಶವಿರುವ ಒಂದು ಪ್ರಯಾಣ. ಬಹಳ ಜನ ಸ್ಟೂಡೆಂಟ್ಸ್ಗೆ ಈ ಪ್ರಶ್ನೆ ಕಾಡ್ತಿರತ್ತೆ, ಟಾಪರ್ ಆಗೋಕೆ I Q power ಜಾಸ್ತಿ ಇರಬೇಕಾ, ಯಾವಾಗಲೂ ಓದ್ತಾನೆ ಇರಬೇಕಾ, ಡಿಸಿಪ್ಲಿನ್ ಆಗಿ ಇರೋರು, ದಿನವಿಡೀ ಓದ್ತಾನೆ ಕೂತಿರೋರು ಮಾತ್ರ ಟಾಪರ್ ಆಗಿ ಹೊರಹೊಮ್ಮುತ್ತಾರಾ ಎಂಬೆಲ್ಲ ಪ್ರಶ್ನೆಗಳು ಸ್ಟೂಡೆಂಟ್ಸ್ಗಳ ತಲೆಯಲ್ಲಿ ಬರ್ತವೆ. ಬಹಳ ವಿದ್ಯಾರ್ಥಿಗಳು ತಪ್ಪಾಗಿ ನಂಬಿರ್ತಾರೆ, ಅವನು ಹುಟ್ಟಿದಾಗಿನಿಂದಲೇ ಇಂಟೆಲಿಜೆಂಟ್ ಆಗಿದ್ದಾನೆ ಅಂತ. ಆದ್ರೆ ಸತ್ಯ ಏನು ಅಂದ್ರೆ ಶಿಸ್ತಿನ ಜೀವನ, ಸಮಯದ ಬಳಕೆ ಹಾಗೂ ಚಿಕ್ಕ ಚಿಕ್ಕ ಗುರಿಗಳನ್ನ ಸಾಧಿಸುವ ಛಲ, ಈ ಎಲ್ಲ ಗುಣಗಳಿಂದಲೇ ತಯಾರಾಗುತ್ತಾನೆ ಒಬ್ಬ ಟಾಪರ್. ನೀವು ಯಾವ ಕ್ಲಾಸ್ನಲ್ಲಿ ಹಾಗೂ ಏನು ಓದ್ತಾ ಇದ್ದೀರೋ ನನಗೆ ಗೊತ್ತಿಲ್ಲ. ಕ್ಲಾಸ್ಗೆ ಟಾಪರ್ ಆಗಿ ಬರುವ ವಿದ್ಯಾರ್ಥಿಗಳ ಮನಸ್ಥಿತಿ ಹಾಗೂ ಅವರ ವ್ಯಕ್ತಿತ್ವದ ಲಕ್ಷಣ ಹೇಗಿರುತ್ತದೆ ಅನ್ನೋದನ್ನ ಈಗ ತಿಳಿಸುತ್ತೇನೆ. ಮೊದಲನೆಯದು ನಿಗದಿತ ದಿನಚರಿ. ಅದು ಟಾಪರ್ ಆಗಲು ಬಯಸುವ ವಿದ್ಯಾರ್ಥಿಗಳು ದಿನದ ಪ್ರತಿ ನಿಮಿಷ ಸಮಯವನ್ನ ಸದುಪಯೋಗ ಮಾಡುವುದರ ಬಗ್ಗೆ ಯೋಜನೆ ರೂಪಿಸುತ್ತಾರೆ. ಎರಡನೆಯದು ಅಭ್ಯಾಸದ ಶಕ್ತಿ. ಅವರು ಒಂದೇ ವಿಷಯವನ್ನ ಪದೇ ಪದೇ ಓದಿ ನಂತರ ಬರೆದು ಕಲಿತು ಅಭ್ಯಾಸ ಮಾಡುತ್ತಾರೆ. ಮೂರನೆಯದು ವಿಷಯವನ್ನ ಅರ್ಥ ಮಾಡಿಕೊಳ್ಳುವ ಅಭ್ಯಾಸ. ಒಂದು ಚಾಪ್ಟರ್ ಅನ್ನ ಓದಿ ಮುಗಿಸಿದೆ ಅಂತ ಹೇಳಿಕೊಳ್ಳಲು ಓದುವುದಿಲ್ಲ, ಅದನ್ನ ಅರ್ಥ ಮಾಡಿಕೊಳ್ಳಲು ಓದುತ್ತಾರೆ. ನಾಲ್ಕನೆಯದು ಡೌಟ್ಸ್ಗಳನ್ನ ನಿವಾರಣೆ ಮಾಡುವುದು. ಇದು ನಾನು ಅದನ್ನ ಸಂಪೂರ್ಣವಾಗಿ ಕಲಿಯಬೇಕು, ಅರ್ಥ ಮಾಡಿಕೊಳ್ಳಲೇಬೇಕು ಅಂತ ತಮಗಿರುವ ಡೌಟ್ಸ್ಗಳನ್ನ ಸರ್ ಲೆಕ್ಚರ್ಸ್ ಬಳಿ ಕೇಳಲು ಅಂಜಿಕೆ ಪಡುವುದಿಲ್ಲ. ಐದನೆಯದು ಆತ್ಮವಿಶ್ವಾಸ. ನಾನು ಟಾಪರ್ ಆಗುತ್ತೇನೆ, ಹೈಯೆಸ್ಟ್ ಮಾರ್ಕ್ಸ್ ಪಡೆಯುತ್ತೇನೆ ಅನ್ನೋ ನಂಬಿಕೆ ಹೊಂದಿರುತ್ತಾರೆ. ಸ್ನೇಹಿತರೆ, ಈಗ ನೀವು ಸಹ ಟಾಪರ್ ಆಗಿ ಹೊರಹೊಮ್ಮುವ ಗುರಿ ಇಟ್ಟುಕೊಂಡಿದ್ದರೆ ನೀವು ಟಾಪರ್ ಆಗಲು ಯಾವ ದಿನಚರಿಯನ್ನ ಅನುಸರಿಸಬೇಕು ಅಂತ ಹಂತ ಹಂತವಾಗಿ ತಿಳಿಸುತ್ತೇನೆ ಕೇಳಿ. ಮೊದಲ ಹಂತ, ನೀವು ಮೊದಲು ಒಂದು ಟಾರ್ಗೆಟ್ ಗುರಿ ಇಟ್ಟುಕೊಳ್ಳಬೇಕು. ನನ್ನ ಈ ವರ್ಷದ ಗುರಿ ಏನು ಅನ್ನೋದನ್ನ ನಿರ್ಧಾರ ಮಾಡಿ, ನಾನು ಈ ಬಾರಿ ನೈಂಟಿ ಪರ್ಸೆಂಟೇಜ್ ಮಾಡಬೇಕು, ಹೀಗೆ ಒಂದು ಟಾರ್ಗೆಟ್ ಅನ್ನ ಸೆಟ್ ಮಾಡ್ಕೊಳ್ಳಿ. ಇನ್ನ ಎರಡನೆಯ ಹಂತ, ಓದುವ ಸಮಯವನ್ನ ನಿಗದಿಪಡಿಸುವುದು. ಕನಿಷ್ಠ ಅಂದ್ರೂ ದಿನಕ್ಕೆ ಐದು ಗಂಟೆ ಓದುವ ಯೋಜನೆ ರೂಪಿಸಿ. ಒಂದು ವೇಳೆ ನೀವು ರಜೆಯಲ್ಲಿ ಕುಳಿತು ಓದ್ತೀರಾ ಅಂದ್ರೆ ಬೆಳಗಿನ ಸಮಯದಲ್ಲಿ ಕಾನ್ಸೆಪ್ಟ್ ಕ್ಲಾರಿಟಿ ಅಂದ್ರೆ ಚಾಪ್ಟರ್ ಅನ್ನ ಹಾಗೂ ವಿಷಯವನ್ನ ಅರ್ಥ ಮಾಡಿಕೊಳ್ಳಿ. ಇನ್ನ ಮಧ್ಯಾಹ್ನ ಬೆಳಗ್ಗೆ ಕಲಿತಿರುವುದನ್ನ ಪ್ರಾಕ್ಟೀಸ್ ಮಾಡಿ. ಇನ್ನ ರಾತ್ರಿ ಸಮಯದಲ್ಲಿ ದಿನವಿಡೀ ಓದಿದ್ದನ್ನ ರಿವಿಷನ್ ಮಾಡಿ. ಇನ್ನ ಮೂರನೇ ಹಂತ, ಕ್ಲಾಸ್ನಲ್ಲಿ ಮಾಡಿಸಿದ ನೋಟ್ಸ್ ನಿಮ್ಮ ಬಳಿ ಇದ್ದರೂ ಮನೆಯಲ್ಲಿ ಕುಳಿತು ಓದುವಾಗ ನಿಮ್ಮದೇ ಆದ ಶಾರ್ಟ್ ನೋಟ್ಸ್ ಸಿದ್ಧಪಡಿಸಿಕೊಳ್ಳಿ. ನೀವು ಸಿದ್ಧಪಡಿಸಿಕೊಂಡ ಶಾರ್ಟ್ ನೋಟ್ಸ್ ಎಕ್ಸಾಮ್ ಟೈಮಲ್ಲಿ ರಿವಿಷನ್ಗೆ ತುಂಬ ಸಹಾಯ ಆಗುತ್ತೆ. ಇನ್ನು ನಾಲ್ಕನೇ ಹಂತ, ಪ್ರಶ್ನೆ ಪತ್ರಿಕೆಗಳ ಅಭ್ಯಾಸ. ಕಳೆದ ಹತ್ತು ವರ್ಷಗಳ ಕ್ವಶನ್ ಪೇಪರ್ಗಳನ್ನು ನಿಮ್ಮ ಬಳಿ ಇಟ್ಟುಕೊಳ್ಳಿ. ಇದು ಯಾವುದು ತುಂಬಾ ಇಂಪಾರ್ಟೆಂಟ್, ಯಾವ ವಿಷಯಕ್ಕೆ ಜಾಸ್ತಿ ಒತ್ತು ಕೊಟ್ಟು ಓದಬೇಕು ಅನ್ನೋ ಕ್ಲಾರಿಫಿಕೇಶನ್ ಸಿಗತ್ತೆ. ಇನ್ನ ಫೈನಲ್ ಆಗಿ ಐದನೇ ಹಂತ, ಸ್ಮಾರ್ಟ್ ವರ್ಕ್ ಮಾಡುವುದನ್ನ ಕಲಿಯಿರಿ. ನಿಮಗೆ ಯಾವ ಸಬ್ಜೆಕ್ಟ್ ಮೇಲೆ ಜಾಸ್ತಿ ಇಂಟ್ರೆಸ್ಟ್ ಇದೆ, ಯಾವ ವಿಷಯ ಕಲಿಯೋಕೆ ನಿಮಗೆ ಬೋರ್ ಅನ್ಸಲ್ಲ, ಹಾಗೆ ಹೆಚ್ಚಿನ ಅಂಕ ತಂದುಕೊಡುವ ಸಬ್ಜೆಕ್ಟ್ ಹಾಗೂ ಕ್ವಶನ್ಗಳು ಯಾವುವು ಅನ್ನೋದನ್ನ ಸ್ಪಷ್ಟವಾಗಿ ತಿಳಿದುಕೊಳ್ಳಿ. ಈಗ ನಾನು ತಿಳಿಸಿದ ಈ ಐದು ಹಂತಗಳನ್ನ ನೀವು ಕರೆಕ್ಟಾಗಿ ಫಾಲೋ ಮಾಡ್ತೀರಾ ಅಂದ್ರೆ ನಿಮ್ಮ ಗೆಲುವಿನ ಹಾದಿ ಸುಲಭ ಆಗತ್ತೆ. ಆಗ ನೀವು ಯಾವತ್ತೂ ಹಿಂದೆ ಉಳಿಯಲ್ಲ. ಅದೇ ರೀತಿ ತುಂಬಾ ಜನ ಸ್ಟೂಡೆಂಟ್ಸ್ ಟಾಪರ್ ಆಗಬೇಕು ಅಂತ ಕೇವಲ ಅನ್ಕೊಳ್ತಾರೆ, ಆದ್ರೆ ಅವರು ಅದಕ್ಕಾಗಿ ಸರಿಯಾದ ತಯಾರಿಯನ್ನೇ ಮಾಡಲ್ಲ. ಕಾರಣ ಏನು ಅಂದ್ರೆ ಅವರು ಕೆಲವೊಂದಿಷ್ಟು ಟೈಮ್ ಪಾಸ್ ಹ್ಯಾಬಿಟ್ಸ್ಗಳನ್ನ ಇಟ್ಕೊಂಡಿರ್ತಾರೆ. ಮೊದಲನೆಯದು ಸೆಲ್ಫ್ ಡೌಟ್. ನನ್ನಿಂದ ಆಗಲ್ಲ, ನನಗೆ ಅದು ಅರ್ಥನೇ ಆಗಲ್ಲ, ನನಗೆ ಇಂಟ್ರೆಸ್ಟೇ ಬರಲ್ಲ ಓದೋಕೆ. ಎರಡನೆಯದು ಡಿಸ್ಟ್ರಾಕ್ಟೆಡ್ ಲೈಫ್, ಅಂದ್ರೆ ಸುಮ್ಮನೆ ಟೈಮ್ ಪಾಸ್ ಮಾಡಲು ದಾರಿ ಹುಡುಕ್ತಾ ಇರ್ತಾರೆ. ಫ್ರೀ ಟೈಮಲ್ಲಿ ಯಾವಾಗ್ಲೂ ಫೋನ್ ಹಿಡ್ಕೊಂಡು ಸೋಷಿಯಲ್ ಮೀಡಿಯಾ ಬಳಸ್ತಾ ಕುಳಿತಿರ್ತಾರೆ. ಇವೇ ನಮ್ಮ ಗುರಿಯಿಂದ ಹಿಂದೆ ಸರಿಯುವಂತೆ ಮಾಡುತ್ತವೆ. ಮೂರನೆಯದು ಪ್ರೊಕ್ಯಾಸ್ಟಿನೇಷನ್, ಅಂದ್ರೆ ವಿಳಂಬ ಮಾಡೋದು, ಸಮಯ ಮುಂದೆ ಹಾಕೋದು, ನಾಳೆಯಿಂದ ಓದ್ತೀನಿ, ಇನ್ನೂ ಟೈಮ್ ಇದೆ ಅನ್ನೋದು ಅತಿ ದೊಡ್ಡ ತಪ್ಪು. ಈಗ ನಾನು ಇಲ್ಲಿಯವರೆಗೂ ಇಷ್ಟೆಲ್ಲ ಹೇಳಿದೆ, ಈಗ ನಿನ್ನ ಮನಸ್ಸಲ್ಲೂ ಒಂದು ಬೆಂಕಿ ಎದ್ದಿರಬಹುದು, ಅದು ನಾನು ಸಹ ಟಾಪರ್ ಆಗಬೇಕು, ಮುಂದಿನ ಎಕ್ಸಾಮಲ್ಲಿ ಎಲ್ಲರಿಗಿಂತ ಹೈಯೆಸ್ಟ್ ಮಾರ್ಕ್ಸ್ ಪಡಿಬೇಕು ಅಂತ. ಹೌದು, ನೀನು ಈ ಸಮಯದಲ್ಲಿ ಸರಿಯಾಗಿಯೇ ಆಲೋಚನೆ ಮಾಡಿದ್ದೀಯಾ, ನೀನು ಟಾಪರ್ ಆಗಲೇಬೇಕು. ಯಾಕೆ ಅಂದ್ರೆ ಅದು ಯಾರಿಗಾಗಿ ಅಂದ್ರೆ ನೀನು ಇಟ್ಟುಕೊಂಡಿರುವ ಗುರಿಯ ಈಡೇರಿಕೆಗಾಗಿ, ನಿನ್ನ ಮನೆತನದ ಗರ್ವಕ್ಕಾಗಿ, ನಿನ್ನೊಳಗಿನ ಶಕ್ತಿಯ ಅರಿವು ಮೂಡಿಸಲು, ಹಾಗೆ ಮುಂದೆ ನಿನ್ನ ಭವಿಷ್ಯದ ಭದ್ರತೆಗಾಗಿ ನೀನು ಈಗ ಸರಿಯಾಗಿ ಕುಳಿತು ಓದಲೇಬೇಕು. ಟಾಪರ್ ಆಗೋದು ಕೇವಲ ಅಂಕಗಳನ್ನ ಪಡಿಲಿಕ್ಕೆ ಅಲ್ಲ, ಅದು ನಿನ್ನ ಮೆದುಳಿನ, ಮನಸ್ಸಿನ ಮತ್ತು ನಂಬಿಕೆಯ ವಿಜಯವಾಗತ್ತೆ. ನೀನು ಒಂದು ಪರೀಕ್ಷೆಯಲ್ಲಿ ಕಡಿಮೆ ಮಾರ್ಕ್ಸ್ ಪಡೆದಿದ್ದೀನಿ ಅಂತ ಚಿಂತಿಸಬೇಡ, ಅದು ನಿನ್ನ ಅಂತಿಮ ಫಲಿತಾಂಶವಲ್ಲ, ಅದು ನೀನು ಬದಲಾಗಬೇಕು, ಇನ್ನೂ ಚೆನ್ನಾಗಿ ಓದಬೇಕು ಅನ್ನೋ ಮುನ್ಸೂಚನೆ ಅಷ್ಟೇ. ನೀನು ನೆಕ್ಸ್ಟ್ ಎಕ್ಸಾಮಲ್ಲಿ ನಾನೇ ಟಾಪರ್ ಆಗ್ತೀನಿ ಅನ್ನೋ ಭಾವನೆ ಇಟ್ಕೋ. ಟಾಪರ್ ಆಗೋದು ಒಂದು ದಿನದ ಕನಸಲ್ಲ, ಅದು ಪ್ರತಿದಿನದ ತ್ಯಾಗದ ಫಲವಾಗಿದೆ. ನೀನು ಇವತ್ತಿನಿಂದಲೇ ಆರಂಭಿಸಬಹುದು. ಇವತ್ತು ಕೇವಲ ಒಂದು ಅಧ್ಯಾಯ, ಇವತ್ತು ಕೇವಲ ಒಂದು ನಿರ್ಧಾರ, ಇವತ್ತು ಕೇವಲ ಒಂದು ಕನಸು. ಟಾಪರ್ ಆಗುವ ಈ ಕನಸು ನಿನ್ನದು, ಅದನ್ನ ಬೆಳೆಸೋದು ನಿನ್ನ ಹೊಣೆ, ಅದನ್ನ ತಲುಪುವುದೇ ನಿನ್ನ ಗುರಿ, ಅದನ್ನ ಸಾಧಿಸುವುದೇ ನಿನ್ನ ಸಾಧನೆ. ಕ್ಲಾಸ್ಗೆ ಟಾಪರ್ ಆಗುವವನು ಕೇವಲ ಹೆಚ್ಚು ಅಂಕ ಗಳಿಸಿದ ಸಾಧಕ ಅಲ್ಲ, ಅವನು ಸಮಯವನ್ನ ಗೆದ್ದವನಾಗಿರುತ್ತಾನೆ, ಚಿಂತನೆಯನ್ನ ಬೆಳೆಸಿದವನಾಗಿರುತ್ತಾನೆ. ಪ್ರತಿದಿನ ಅವರ ಮನಸ್ಸಿಗೆ ಅನಿಸುವುದು ನಾನು ಇದನ್ನ ಓದಬಲ್ಲೆ ಅನ್ನೋ ಆತ್ಮವಿಶ್ವಾಸ.
ಒಬ್ಬ ಬಾಲಕ ಅಥವಾ ಬಾಲಕಿ ಹುಟ್ಟುತ್ತಲೇ ಟಾಪರ್ ಆಗಿ ಹುಟ್ಟುವುದಿಲ್ಲ, ಅವರು ಬೆಳೆಯುತ್ತಾ ತಯಾರಾಗುತ್ತಾರೆ. ಹಾಗೆ ನೀನು ಟಾಪರ್ ಆಗಬೇಕು ಅಂದ್ರೆ ಅದು ನಿನ್ನ ನಿರ್ಧಾರದಿಂದಲೇ ನೀನು ಮುಂದುವರಿಯಲು ಸಾಧ್ಯವಾಗುತ್ತದೆ. ಈಗ ನಿನ್ನೊಳಗಿನ ಶಕ್ತಿಯನ್ನ ಬಡಿದೆಬ್ಬಿಸು. ಈ ಸಮಾಜವು ಕೇವಲ ಕಷ್ಟಪಡುವವನನ್ನ ಪ್ರಶಂಸಿಸುತ್ತಿಲ್ಲ, ಹಾಗಾಗಿ ಶ್ರಮದ ಜೊತೆಗೆ ಚತುರತೆಯು ಬೇಕಾಗಿದೆ. ಹೆಚ್ಚು ಓದಿದವನು ಮಾತ್ರ ಟಾಪರ್ ಆಗ್ತಾನ? ಇಲ್ಲ, ಇಲ್ಲಿ ಸ್ಮಾರ್ಟ್ ವರ್ಕ್ ಮಾಡುವುದು ಕೂಡ ಮುಖ್ಯವಾಗಿದೆ. ಅದು ಯಾವ ವಿಷಯವನ್ನ ಯಾವ ಸಮಯದಲ್ಲಿ ಓದಬೇಕು, ಯಾವುದು ಹೆಚ್ಚು ಮಾರ್ಕ್ಸ್ ತಂದು ಕೊಡುತ್ತೆ, ಯಾವ ವಿಷಯ ಸ್ವಲ್ಪ ಸಮಯ ಓದಿದ್ರೆ ಸಾಕು ಬೇಗ ಅರ್ಥ ಆಗತ್ತೆ, ಬೇಗ ತಲೆಗೆ ಹೋಗತ್ತೆ, ನೆನಪಲ್ಲಿ ಉಳಿಯುತ್ತೆ, ಇದನ್ನೆಲ್ಲ ಪ್ಲಾನ್ ಮಾಡಿ ಓದಬೇಕು. ಆಗ ಶ್ರಮ, ಶಕ್ತಿ ಹಾಗೂ ಶಿಸ್ತು ಈ ಮೂರು ಸೇರಿ ವಿಜಯದ ಸೂತ್ರವಾಗುತ್ತದೆ. ಇದನ್ನೆಲ್ಲ ಮಾಡಬೇಕು ಅಂದ್ರೆ ಮೊದಲು ಮನಸ್ಸು ಹಾಗೂ ಏಕಾಗ್ರತೆಯನ್ನ ಗೆಲ್ಲಬೇಕು. ನೀನು ಎಷ್ಟು ಸ್ಮಾರ್ಟ್ ಆಗಿದ್ದರೂ ನಿನ್ನ ಮನಸ್ಸು ನೀನು ಹೇಳಿದಂತೆ ಕೇಳದಿದ್ದರೆ ಏನು ಪ್ರಯೋಜನ? ಈಗ ಕೇಳು, ಟಾಪರ್ ಆಗುವುದು ಕೇವಲ ಓದುವುದು ಅಷ್ಟೇ ಅಲ್ಲ, ಅದು ಮನಸ್ಸನ್ನ ಗೆಲ್ಲುವ ಯುದ್ಧವೂ ಆಗಿದೆ. ಒತ್ತಡವನ್ನ ಬಿಟ್ಟು ಮೋಜು ಮಸ್ತಿಯನ್ನ ಬದಿಗಿಟ್ಟು ಓದುವುದೇ ನಿನ್ನ ಶಕ್ತಿ. ಎಲ್ಲರೂ ಹೊರಗಡೆ ಹರಟೆ ಹೊಡೆಯುತ್ತಾ ಇರುವಾಗ, ಆಟ ಆಡುವಾಗ ನೀನು ಮಾತ್ರ ಲೈಬ್ರರಿನಲ್ಲಿ ಕುಳಿತು ಓದುವ ನಿನ್ನ ನಿರ್ಧಾರ ನೀನು ನಿನ್ನ ಕ್ಲಾಸ್ಗೆ ಟಾಪರ್ ಆಗುವುದಕ್ಕಿಂತಲೂ ದೊಡ್ಡ ಸಾಧನೆಯತ್ತ ನಿನ್ನನ್ನ ಕೊಂಡೊಯ್ಯುತ್ತದೆ. ಗೆಳೆಯ, ಮುಂದಿನ ದಿನಗಳಲ್ಲಿ ನಿನ್ನ ಎಕ್ಸಾಮ್ ಇದೆ ಅಂದ್ರೆ ಅದನ್ನ ಸುಲಭವಾಗಿ ಎದುರಿಸಿ ಟಾಪರ್ ಆಗಲು ಈಗಲೇ ಒಂದು ಪ್ಲಾನಿಂಗ್ ಮಾಡು. ಇದನ್ನ ಬಿಟ್ಟು ಪರೀಕ್ಷೆ ದಿನ ಹತ್ತಿರ ಬಂದಾಗ ನಾಳೆ ಎಕ್ಸಾಮ್ ಇರುವಾಗ ಕುಳಿತು ಓದುವುದಲ್ಲ. ರೈಟಿಂಗ್ ಸ್ಪೀಡ್, ನೀಟ್ನೆಸ್ ಹಾಗೆ ಅಂಡರ್ಲೈನ್ ಮಾಡುವ ಅಭ್ಯಾಸ, ಇವುಗಳೇ ಒಳ್ಳೆ ಸ್ಕೋರ್ ಮಾಡುವ ಮಾಂತ್ರಿಕ ಕೀಲಿ. ಅದು ನೀನು ಟಾಪರ್ ಆಗುವುದರಿಂದ ಏನು ಪ್ರಯೋಜನ ಅಂದ್ರೆ, ನೀನು ಒಂದು ವರ್ಷದ ಟಾಪರ್ ಆಗೋದು ನಿನ್ನ ಜೀವನ ಹಾಗೂ ಭವಿಷ್ಯವನ್ನ ಬದಲಾಯಿಸಬಹುದು. ನಿನ್ನ ಸ್ನೇಹಿತರು ನಿನ್ನನ್ನ ಮೆಚ್ಚುತ್ತಾರೆ, ಗುರುಗಳು ನಿನ್ನನ್ನ ಹೆಮ್ಮೆಯಿಂದ ನೋಡುತ್ತಾರೆ, ಮನೆಯವರ ನಂಬಿಕೆಗೆ ಪಾತ್ರವಾಗುತ್ತೀಯ. ನಿನ್ನೊಳಗಿನ ಆತ್ಮವಿಶ್ವಾಸವೇ ನಿನ್ನನ್ನ ಮುಂದಿನ ಹಂತಕ್ಕೆ ಕರೆದೊಯ್ಯುತ್ತದೆ. ಟಾಪರ್ ಆಗೋದು ಕೇವಲ ಒಂದು ಟ್ಯಾಗ್ ಅಲ್ಲ, ನಿನ್ನ ಕ್ಯಾರೆಕ್ಟರ್ ಬಿಲ್ಡಿಂಗ್ ಆಗಿದೆ. ನೀನು ಹಿಂದೆ ನೀನು ಟಾಪರ್ ಆಗುವ ಕನಸಿಗೆ ಬೆಂಕಿ ಹಚ್ಚಿದರೆ ನಾಳೆಯ ದಿನ ನಿನ್ನ ಹೆಸರು ಮೆಡಲ್ಗಳಲ್ಲಿ, ಪ್ರಶಂಸೆಗಳಲ್ಲಿ ಮತ್ತು ನಿನ್ನ ಹೆಮ್ಮೆಯ ನಗುವಿನ ಮಂದಹಾಸದಲ್ಲಿ ಕಾಣಿಸುತ್ತದೆ. ಈಗ ಅಂತಿಮವಾಗಿ ಹೇಳುತ್ತೇನೆ ಕೇಳು, ಒಬ್ಬ ಟಾಪರ್ ಎಂದರೆ ಒಬ್ಬ ಸಾಮಾನ್ಯ ವಿದ್ಯಾರ್ಥಿಯು ಅಸಾಮಾನ್ಯ ಶಿಸ್ತಿನಿಂದ ಮಾಡಿದ ಸಾಧನೆಯಾಗಿರುತ್ತದೆ. ನೀನು ಸಹ ನಿನ್ನ ಗುರಿಯ ಹಿಂದೆ ಸಾಗು ಹಾಗೂ ಟಾಪರ್ ಆಗುವ ಕನಸನ್ನ ನನಸು ಮಾಡು. ಒಳ್ಳೆಯದಾಗಲಿ. ಸ್ನೇಹಿತರೆ, ಈ ವಿಡಿಯೋದ ಕುರಿತು ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನ ಕೆಳಗೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನಷ್ಟು ಹೊಸ ಸ್ಫೂರ್ತಿದಾಯಕ ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.